ಕಾಂಗ್ರೆಸ್ ಸರ್ಕಾರ ಸೂಸೈಡ್ ಗ್ಯಾರಂಟಿ ಕೊಡುತ್ತಿದೆ ಎಂದು ಎಂಎಲ್ಸಿ ಕೆ ಎಸ್ ನವೀನ್ ಹೇಳಿದ್ದಾರೆ. ಚಿತ್ರದುರ್ಗದ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಗುರುವಾರ ಮಧ್ಯಾಹ್ನ 1 ಗಂಟೆಗೆ ಪತ್ರಿಕಾಗೋಷ್ಠಿ ನಡೆಸಿದ ಎಂಎಲ್ಸಿ ಕೆ ಎಸ್ ನವೀನ್ ಅವರು ಮಾತನಾಡಿದ್ದು, ಸರ್ಕಾರದ ಜೊತೆ ನೇರ ಸಂಪರ್ಕ ಇರುವವರ ಆತ್ಮಹತ್ಯೆ ಆಗುತ್ತಿದ್ದು ಸಚಿನ್ ಅವರು 6ನೇ ವ್ಯಕ್ತಿಯಾಗಿದ್ದಾರೆ. ಇನ್ನು ಪ್ರತಿ ಸಂದರ್ಭದಲ್ಲೂ ಕೂಡ ಒಬ್ಬೊಬ್ಬ ಮಂತ್ರಿಯ ಹೆಸರು ಕೇಳಿಬರುತ್ತಿದೆ. ಸರ್ಕಾರ ಬಂದಾಗ ಎಸ್ ಎಸ್ ಸರ್ಕಾರ ಎಂದು ಕರೆಯುತ್ತಿದ್ದರು, ಸಿದ್ದರಾಮಯ್ಯ ಶಿವಕುಮಾರ್ ಸರ್ಕಾರ ಎಂದು ಕರೆಯುತ್ತಿದ್ದು ಇದೀಗ ಅದು ಸೂಸೈಡ್ ಮತ್ತು ಸುಪಾರಿ ಸರ್ಕಾರ ಆಗಿದ್ದು ವಿರೋಧಿಗಳಿಗೆ ಸುಪಾರಿ ಕೊಡುವ ಸರ್ಕಾರ ಆಗಿದ್ದು ಮತ್ತೊಂದು ಸುಳ್ಳು ಮತ್ತು ಸಾಲದ ಸರ್ಕಾರ ಆಗಿದೆ. ಇಡೀ ರಾಜ್ಯದ ಜನರಿಗೆ ಸುಳ್ಳು ಮತ್ತು ಸಾಲದಲ್ಲಿ ಮುಳುಗಿಸುವ ಸರ್ಕಾರ ಆಗಿದೆ. ಇನ್ನು ಈ ಸರ್ಕಾರ ರಾಜ್ಯದ ಜನರಿಗೆ ಸೂಸೈಡ್ ಗ್ಯಾರಂಟಿ ಕೊಡುತ್ತಿದ್ದು ಇದರಲ್ಲಿ ಭಾಗಿಯಾದ ಮಂತ್ರಿಗಳು ರಾಜೀನಾಮೆ ಕೊಡಬೇಕೆಂದು ಎಂಎಲ್ಸಿ ಕೆ ಎಸ್ ನವೀನ್ ಹೇಳಿದ್ದಾರೆ. ಇನ್ನು ಮುಖ್ಯಮಂತ್ರಿಗಳೇ ಪ್ರಿಯಾಂಕ್ ಖರ್ಗೆ ಅವರಿಗೆ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಅವರು ತಮ್ಮ ಕುರ್ಚಿಯನ್ನು ಉಳಿಸಿಕೊಳ್ಳಲು ಇದನ್ನು ಮಾಡುತ್ತಿದ್ದಾಗಿ ಎಂಎಲ್ಸಿ ಕೆ ಎಸ್ ನವೀನ್ ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸಂಸದ ಗೋವಿಂದ ಎಂ ಕಾರಜೋಳ, ಮಾಜಿ ಶಾಸಕ ಜಿಎಚ್ ತಿಪ್ಪಾರೆಡ್ಡಿ ಹಾಗೂ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಎ ಮುರಳಿ ಸೇರಿದಂತೆ ಹಲವರು ಹಾಜರಿದ್ದರು.
ಗಳ ಹೆಸರುಗಳನ್ನು ಬರೆದಿಟ್ಟರು ಸತ್ತಿರುವಂಥದ್ದು. ಹಿಂದೆ ಸರ್ಕಾರ ಬಂದಾಗ ಇದು ಎಸ್ ಎಸ್ ಸರ್ಕಾರ ಅಂತ ಹೇಳ್ತಾ ಇದ್ರು, ಒಂದು ಸಿದ್ದರಾಮಯ್ಯ ಶಿವಕುಮಾರ್ ಸರ್ಕಾರ ಅಂತ. ಈಗ ಇದು ಎಸ್ ಎಸ್ ಸರ್ಕಾರ ಅಂತ ಇನ್ನೊಂದು ಥರ ಎಸ್ ಎಸ್ ಆಗಿದೆ, ಸೂಸೈಡ್ ಮತ್ತು ಸುಪಾರಿ. ಒಂದು ಕಡೆ ಸೂಸೈಡು, ಯಾರು ಇವ್ರ ವಿರೋಧಿಗಳಿದ್ದಾರೆ ಅವರನ್ನ ಸುಪಾರಿ ಕೊಡೋ ಅಂತ ಹಂತಕ್ಕೆ ಈ ಸರ್ಕಾರ ಹೋಗಿದೆ. ಇನ್ನೊಂದು ಎಸ್ ಎಸ್ ಆಗ್ಬಿಟ್ಟಿದೆ ಇದರಲ್ಲಿ, ಸುಳ್ಳು ಮತ್ತು ಸಾಲ. ಮಾತೆತ್ತಿದ್ರೆ ಸುಳ್ಳು ಹೇಳೋ ಅಂಥದ್ದು, ಮಾತೆತ್ತಿದ್ರೆ ಹೊಸ ಸಾಲ ಮಾಡೋ ಅಂಥದ್ದು. ಈ ರೀತಿ ಇವತ್ತು ಇಡೀ ರಾಜ್ಯದಲ್ಲಿ ಈ ರಾಜ್ಯದ ಜನರಿಗೆ ಸುಳ್ಳು ಮತ್ತು ಸಾಲದಲ್ಲಿ ಮುಳುಗಿಸುವಂಥ ಕೆಲಸವನ್ನ ಮಾನ್ಯ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಅವರು ಮಂತ್ರಿಗಳು ಸುಪಾರಿ ಮತ್ತು ಸೂಸೈಡ್ ಭಾಗ್ಯ. ಹೊಸದಾಗಿ ಏನಾದರೂ ಇವ್ರು ಗ್ಯಾರಂಟಿ ಕೊಡ್ತಾ ಇದ್ದಾರೆ ಈ ರಾಜ್ಯದ ಜನರಿಗೆ ಅಂತಂದ್ರೆ ಅದು ಸೂಸೈಡ್ ಗ್ಯಾರಂಟಿಯನ್ನ ಕೊಡ್ತಾ ಇದ್ದಾರೆ ಅಂತ. ಹಾಗಾಗಿ ಇದ್ರ ವಿರುದ್ಧ ಬಿಜೆಪಿ ಬಹಳ ದೊಡ್ಡ ಹೋರಾಟವನ್ನ ಮಾಡಿ ಇದ್ರ ಬಗ್ಗೆ ಮಂತ್ರಿಗಳು ಯಾರೆಲ್ಲ ಇದ್ರಲ್ಲಿ ಭಾಗಿಯಾಗಿದ್ದಾರೆ ಅವರು ತತ್ಕ್ಷಣಕ್ಕೆ ರಾಜೀನಾಮೆಯನ್ನ ಕೊಡಬೇಕು.
ನಿಮ್ಮ ಜಿಲ್ಲೆಯಲ್ಲಿ ಏನಾದರೂ ಹೋರಾಟ ಮಾಡ್ತಿದ್ರೆ ಅದನ್ನು ಹೇಳಿ.
4ನೇ ತಾರೀಕು ಸರ್, ಅದನ್ನ ಹೇಳ್ತೀನಿ. ನಮ್ಮಲ್ಲಿ 4. ಯಾರೆಲ್ಲ ಮಂತ್ರಿಗಳು ಇದ್ರ ಹಿನ್ನೆಲೆ ಇದ್ದಾರೆ ನೇರವಾಗಿ ಮುಖ್ಯಮಂತ್ರಿಗಳಿಗೆ ಇವರಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಇವರು ಈಗ ಪ್ರಿಯಾಂಕ್ ಖರ್ಗೆಗೆ ನಿನ್ನೆ ಮುಖ್ಯಮಂತ್ರಿಗಳೇ ಕ್ಲೀನ್ ಚಿಟ್ ಕೊಟ್ಬಿಟ್ರು ಮಾಧ್ಯಮ ಮುಂದೆ ಬಂದು, ಅದ್ರಲ್ಲಿ ಅವ್ರ ಹೆಸರೇ ಇಲ್ಲ. ಆದ್ರೆ ಕಾನೂನು ಏನ್ ಹೇಳುತ್ತೆ ಅಂತಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳೇ ನೀವು ವಾಪಸ್ಸು ಹಿಂದೆ ವಿರೋಧ ಪಕ್ಷ ನಾಯಕರಾಗಿದ್ದಾಗ ಏನು ಆರೋಪ ಮಾಡಿದ್ರಿ ಅನ್ನೋಂಥ ತಾವೇ ತೆಗೆದು ನೋಡಿ. ಈಶ್ವರಪ್ಪನವರ ಹೆಸರು ಒಬ್ಬ ಗುತ್ತಿಗೆದಾರ ಹೇಳಿದಾನೆ ಅಂತೇಳಿ ಈಶ್ವರಪ್ಪನವ್ರ ಮೇಲೆ UDR ಆಗಿತ್ತು. ನಮ್ಮದೇ ಸರ್ಕಾರ ಇದ್ರು ಕೂಡ ಆ ಸಂದರ್ಭದಲ್ಲಿ UDR ಆಗಿತ್ತು.
ಅಂತ ರೀತಿಯಲ್ಲಿ ನಾವು ಆವಾಗ ನಮ್ಮ ಸರ್ಕಾರ ನಡೀತಾ ಇರೋಂಥ ಸಂದರ್ಭದಲ್ಲಿ ಯಾವ್ಯಾವ ರೀತಿಯಲ್ಲಿ ಕಾನೂನಾತ್ಮಕವಾಗಿ ಏನೆಲ್ಲ ಬೆಳವಣಿಗೆಗಳಾಗಬೇಕು ಅನ್ನೋಂಥದ್ದು ಎಲ್ಲವೂ ಕೂಡ ಆಗಿನ ಸರ್ಕಾರ, ಆಗಿನ ಗೃಹ ಇಲಾಖೆ ಮಾಡಿತ್ತು. ಆದರೆ ನೀವು ಮಾನ್ಯ ಮುಖ್ಯಮಂತ್ರಿಗಳಾಗಿ ನೀವೇ ಕ್ಲೀನ್ ಚಿಟ್ ಕೊಡ್ತಾ ಇದ್ದೀರಾ. ನಿನ್ನೆ ಮಾಧ್ಯಮ ಮುಂದೆ ಬಂದು ತಾವೇ ಮೊದಲು ಹೇಳ್ತಿದ್ದೀರಾ, ಎಲ್ರಿ ಇದೆ ಹೆಸರು ಅಂತ ಕೇಳ್ತಾ ಇದ್ದೀರಾ. ಅಂದರೆ ಇದೆಲ್ಲ ಒಂದು ಕಡೆ ನೀವು ಈ ಒಬ್ಬ ಮಂತ್ರಿಯನ್ನ ಉಳಿಸುವಂಥದಕ್ಕೋಸ್ಕರ, ತಮ್ಮ ಕುರ್ಚಿಯನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ಇದನ್ನೆಲ್ಲವನ್ನು ಕೂಡ ಮಾಡ್ತಾ ಇದ್ದೀರಾ.